ನಮಸ್ಕಾರ. ಆಮೇಲೆ ನಮ್ಮ ಸಿನಿಮಾನ ಸಪೋರ್ಟ್ ಮಾಡೋಕ್ಕೆ ಬಂದಿರೋ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ thank you, thank you very much. ಯಾಕೆಂದರೆ ನಾವು ಜನನ ರೀಚ್ ಆಗೋಕ್ಕೆ ಮೇಯ್ನ್ ಬ್ರಿಡ್ಜ್ ಕಾರಣನೇ ನೀವು. ಸರ್ ಹೇಳ್ದಂಗೆ ಆಗಲೇ ಯಾರು ಸ್ಟಾರ್ಗಳು ಸಪೋರ್ಟ್ ಮಾಡಿಲ್ಲ ಅಂದರೆ ಮೇಯ್ನ್ ಮ್ಯಾಟ್ರು ಸ್ಟಾರ್ಗಳು ಏನಕ್ಕೆ ಸಪೋರ್ಟ್ ಮಾಡಬೇಕು ಅಂದರೆ, ಸರ್ ನಾವೊಂದಷ್ಟು ಆಡಿಯನ್ಸ್ಗೆ ರೀಚ್ ಆಗಿದ್ದೀವಿ ಶಾರ್ಟ್ ಫಿಲಮ್ ಮುಖಾಂತರ. ಕೆಲವೊಂದು ಸ್ಟಾರ್ಸ್ಗಳು ಸಿನಿಮಾದಲ್ಲಿ ಸ್ಟಾರ್ಸ್ಗಳಾಗಿ ಅವರು ಆಡಿಯನ್ಸ್ನ ರೀಚ್ ಆಗಿರ್ತಾರೆ. ಸೊ ಅವರು ಕೆಲವೊಬ್ರಿಗೆ ನಂಬಿಕೆ ಮೂಡಿಸಿರ್ತಾರೆ, ಅಂದ್ರೆ ಸಿನಿಮಾ ಚೆನ್ನಾಗಿರುತ್ತೆ ಇದು ನೋಡಿ ಅಂತ. ಸೊ ಅವ್ರ ಬಾಯಲ್ಲಿ ಕೆಲವೊಬ್ರಿಗೆ ಹೇಳ್ದಾಗ ಆ ನಂಬಿಕೆಯಿಂದ ಬರೋರು ನಾಲ್ಕು ಜನ ಇರ್ತಾರೆ ಸರ್. ಅಂದ್ರೆ ಈಗ ನಾರ್ಮಲ್ ಆಗಿ ಎಲ್ಲಾರ ಸಿನಿಮಾಗೂ ಯಾರೋ ಒಬ್ರು ಸ್ಟಾರ್ ಹೋಗ್ಬಿಟ್ಟು ಟ್ರೈಲರ್ ರಿಲೀಸ್ ಮಾಡೋದು ಏನಕ್ಕೆ ಅಂದ್ರೆ, ಓಕೆ ಇವರೊಬ್ರು ಜವಾಬ್ದಾರಿ ಇರುವಂತವ್ರು ಒಂದು ಒಳ್ಳೆ ಸಿನಿಮಾನ ಸಪೋರ್ಟ್ ಮಾಡಕ್ ಬಂದಿದ್ದಾರೆ ಅಂತ. ನಾವು ಹೊಸಬ್ರಲ್ವಾ ಸರ್, ಅಂದ್ರೆ ಸಿನಿಮಾ ದೊಡ್ಡ ಸ್ಕ್ರೀನ್ಗೆ ಹೊಸಬ್ರನ್ನೇ. ಹಂಗಾಗಿ ನಾವೆಲ್ಲ ಒಂದ್ ಕಡೆ ಆಸೆ ಅಂದ್ರೆ ನಾವು ಸುಮ್ ಸುಮ್ನೆ ಕೇಳ್ತಾ ಇಲ್ಲ, ನಮ್ಮ ಸಿನಿಮಾನ ಎಲ್ಲಾರ ತರ ಸಿನಿಮಾನ ನಾವು ಮಾಡಿದ್ವಿ ಬಂದ್ಬಿಟ್ಟು ಸಪೋರ್ಟ್ ಮಾಡಿ ಅಂತ. ನಮ್ಮ ಕಂಟೆಂಟ್ನ ನೋಡಿ ನೀವು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆದ್ರೆ ಮಾತ್ರ ಬಂದ್ಬಿಟ್ಟು ಸಪೋರ್ಟ್ ಮಾಡಿ ಅಂತ ನಾವು ಕೇಳಿದಷ್ಟೇ. ಆ, ನಮ್ಮ ಸಿನಿಮಾ ಮೇಲೆ ನಮಗ್ ಕಾನ್ಫಿಡೆನ್ಸ್ ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ನೋಡಿರೋರ್ಗಂತೂ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗೇ ಆಗುತ್ತೆ. ನಾವು ಆಲ್ರೆಡಿ ಒಂದು ಸ್ಕ್ರೀನಿಂಗ್ ಮಾಡಿದ್ವಿ, ಮಾಡಿದಾಗ ಫಸ್ಟ್ ಹಾಫ್ ಫುಲ್ಲು ಸರ್, ಒಂದು ಸೆಕೆಂಡ್ ಸರ್ ನಗ್ ನಗ್ದೇ ಇರೋರಿಲ್ಲ. ಅಂದ್ರೆ ಕಂಟಿನ್ಯೂಸ್ ಆಗಿ ಇಂಟರ್ವಲ್ ಬರೋರ್ಗು ನಕ್ಕಿದ್ದಾರೆ. ಇಂಟರ್ವಲ್ ಬಿಟ್ಟ ಮೇಲೆ ಇಂಟರ್ವಲ್ ಬೇಡ ಕಂಟಿನ್ಯೂ ಮಾಡಿ ಸಿನಿಮಾನ ಎಷ್ಟು ಚೆನ್ನಾಗಿದೆ ಅಂತ ಕೆಲವರು ಹೇಳಿದ್ರು. ಅಷ್ಟು ಚೆನ್ನಾಗಿರುವಂತ ಸಿನಿಮಾ. ಅದಾದ್ಮೇಲೆ ಕೆಲವೊಬ್ರು ಏನೇನ್ ಮಿಸ್ಟೇಕ್ಸ್ ಹೇಳ್ತಾರೆ ಅದನ್ನೆಲ್ಲ ತಿದ್ಕೊಂಡು ಮತ್ತೆ ರೀಶೂಟ್ ಮಾಡಿ ಕೆಲವೊಂದು ಸೀನ್ಗಳನ್ನೆಲ್ಲ ಸರ್, ಅಂದ್ರೆ ಈ ಸಲ ನಾವು ರೆಡಿ ಇದೀವಿ ಸರ್, ನಾವು ಹಂಡ್ರೆಡ್ ಪರ್ಸೆಂಟ್ ಗೆಲ್ಲೇಬೇಕು ಅಂತ. ಯಾಕೆಂದ್ರೆ ಇಷ್ಟು ವರ್ಷ ಶಾರ್ಟ್ ಫಿಲಮ್ಗಳು ಮಾಡ್ತಾ ಇದ್ವಿ. ಶಾರ್ಟ್ ಫಿಲಮ್ಗಳು ಮಾಡ್ಬೇಕಾದ್ರೆ ಓಕೆ ಒಂದ್ ಗೆದ್ಬಿಡ್ತು, ಮತ್ತೆ ಒಂದ್ ಗೆದ್ದ ತಕ್ಷಣ ಏನ್ ಪದೇ ಪದೇ ಗೆಲ್ತಾರ ಅಂದ್ರು. ಅದಾದ್ಮೇಲೆ ಪದೇ ಪದೇ ಶಾರ್ಟ್ ಫಿಲಮ್ಗಳು ಮಾಡ್ತಾ ಹೋದ್ವಿ, ಪದೇ ಪದೇ ಶಾರ್ಟ್ ಫಿಲಮ್ಗಳು ಗೆಲ್ತಾ ಹೋಯ್ತಾ ಇತ್ತು. ಸೊ ಎಲ್ಲೋ ಗರ್ವದಿಂದ ಹೇಳ್ತಾ ಇಲ್ಲ ಸರ್, ಯಾಕೆಂದ್ರೆ ನಾವು ಒಂದು ಶಾರ್ಟ್ ಫಿಲಮ್ ಗೆದ್ದ ಮೇಲೆ ನೆಕ್ಸ್ಟ್ ಶಾರ್ಟ್ ಫಿಲಮ್ಗೆ ಏನ್ ಎಫರ್ಟ್ ಫಸ್ಟ್ ಶಾರ್ಟ್ ಫಿಲಮ್ಗೆ ಹಾಕಿದ್ವಿ, ಸೆಕೆಂಡ್ ಶಾರ್ಟ್ ಫಿಲಮ್ಗೂ ಅಷ್ಟೇ ಎಫರ್ಟ್ನ ನಾವು ಹಾಕ್ತೀವಿ. ಫಸ್ಟ್ ಶಾರ್ಟ್ ಫಿಲಮ್ ಗೆದ್ಬಿಡ್ತು ಅಂದ್ಬಿಟ್ಟು ನಾವು ಬೇಕಾಬಿಟ್ಟಿ ಮಾಡ್ತಾ ಇರಲಿಲ್ಲ. ಅದೇ ರೀತಿ ಸಿನಿಮಾಗೆ ಅಂತ ಬಂದಾಗ ಎಷ್ಟೋ ಜನ ಶಾರ್ಟ್ ಫಿಲಮ್ ಮಾಡಿದವರೆಲ್ಲ ಸಿನಿಮಾ ಮಾಡ್ಬಿಟ್ರೆ ಓಡ್ಬಿಡುತ್ತಾ ಓಡ್ಬಿಡುತ್ತಾ. ಸೊ ಎಲ್ಲರೂ ಏನ್ ಮಾಡ್ತಾ ಇದಾರೆ, ಒಂದು ಅಂದ್ರೆ ಆ, ಏನಂತಾರೆ ಟಾಂಟ್ ಮಾಡೋದನ್ನ ಮಾಡ್ತಾನೆ ಇದಾರೆ. ಅದನ್ನೆಲ್ಲ ಬ್ರೇಕ್ ಮಾಡ್ಕೊಂಡೇ ಬರ್ತಾ ಇದೀವಿ. ಈ ಸಲ ಅಮೃತಾಂಜನ್ ಸಿನಿಮಾದಲ್ಲೂ ಬ್ರೇಕ್ ಮಾಡಕ್ ನಾವು ರೆಡಿ ಇದೀವಿ ಸರ್. ಸೊ ಯಾರ್ಯಾರು ಪ್ರೆಸ್ ಮೀಟ್ ನೋಡ್ತಾ ಇದ್ದೀರಾ, ಹಂಡ್ರೆಡ್ ಪರ್ಸೆಂಟ್ ನೀವು ಫ್ಯಾಮಿಲಿ ಸಮೇತ, ಫ್ರೆಂಡ್ಸ್ ಸಮೇತ, ಎಲ್ಲರೂ ಫ್ಯಾಮಿಲಿ ಯಾ ಆಲ್ ಏಜ್ ಗ್ರೂಪ್ ಸರ್, ಇಂಥ ಏಜ್ ಅವರು ಅಂತ ಹೇಳಿ ನೀವು ಚಿಕ್ಕ ಮಕ್ಕಳನ್ನು ಕರ್ಕೊಂಡು ಹೋದ್ರೆ ಈ ಸಿನಿಮಾದಲ್ಲಿ ಅವರು ಅವರು ಸಮೇತ ನಗ್ತಾರೆ. ಅಷ್ಟು ಚೆನ್ನಾಗಿರೋಂಥ ಸಿನಿಮಾ, ದಯವಿಟ್ಟು ಮಿಸ್ ಮಾಡ್ಕೊಂಬೇಡಿ. ಜನವರಿ ಮೂವತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸು, ಇಡೀ ಫ್ಯಾಮಿಲಿ ಎಲ್ಲರೂ ಬಂದ್ಬಿಟ್ಟು ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ಈ ಮುಖಾಂತರ ಕೇಳ್ಕೊಂತ ಇದ್ದೀನಿ. Thank you, thank you very much sir. Character ಅದೇ ಹೇಳಿದ್ನಲ್ಲ, ಒಂದು ಕುಡ್ಕ, ಮದುವೆ ಆಗಿರೋ ಕುಡ್ಕ ಏನೇನೆಲ್ಲ ಫಜೀತಿ ಪಡ್ತಾನೆ, ಅವ್ನು ಕುಡಿಲೇಬೇಕು. ಬಟ್ ಹೆಂಡ್ತಿಗೆ ಅದಾಗಲ್ಲ. ಅವಳು ಏನೇನು ಕಾಟ ಕೊಡ್ತಾಳೆ ಎಣ್ಣೆ ಬಿಡ್ಸಕ್ಕೆ, ನಾನು ಎಣ್ಣೆ ಕುಡಿಯಕ್ಕೆ ಏನೇನು ಫಜೀತಿಗಳು ಪಡ್ತೀನಿ ಅವಳನ್ನ ಇದ್ ಮಾಡಕ್ಕೆ ಅನ್ನೋದೊಂದು ಜುಗಲ್ ಬಂದಿ ತರ ಹೋಗ್ತಾ ಇರುತ್ತೆ. ಅಂದ್ರೆ ನಿಮ್ಗೆ ಎಲ್ಲೋ ಒಂದ್ ಕಡೆ ನಮ್ಮ ಸೀನ್ಗಳು ಮಾತ್ರ ನೀವು ಸಿನಿಮಾ ನೋಡಿದ್ಮೇಲೆ ಹೇಳ್ತೀರಾ ಹಂಡ್ರೆಡ್ ಪರ್ಸೆಂಟ್ ಒಂದ್ ಒಂದು ಸೀನು ನಗ್ದೇನೆ ಇರಲ್ಲ ನೀವು, ಅಷ್ಟು ಚೆನ್ನಾಗಿದೆ ನನಗೆ. ಅದೊಂದು ಕಾನ್ಫಿಡೆನ್ಸ್ ನನ್ನ ಕಡೆಯಿಂದ ಕೊಡ್ತೀನಿ ಸರ್. ಸರ್ ಅಂದ್ರೆ ಓಕೆ, ನಾವು ಬೇರೆ ಸಿನಿಮಾಗಳು ಮಾಡ್ತಾ ಇರ್ಬೋದು, ಎಲ್ಲ ಚೆನ್ನಾಗೇ ಇರುತ್ತೆ ಅಂತ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಮಾಡ್ತಾ ಹೋಗ್ತಿರ್ತೀವಿ. ಬಟ್ ಇದ್ರಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ನಮ್ಮ ಡೈರೆಕ್ಟರ್ ಮೋಹಿತ್ ಸರ್ ಇದಾರಲ್ಲ, ಅವ್ರಿಗೆ ಜನಕ್ಕೆ ಏನ್ ಕೊಡ್ಬೇಕು ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ತಿಳ್ಕೊಂಡ್ಬಿಟ್ಟಿದ್ದಾರೆ ಸರ್. ಅಂದ್ರೆ ಶಾರ್ಟ್ ಫಿಲಮ್ ಅಲ್ಲಿ ಪ್ರತಿಯೊಂದು ಶಾರ್ಟ್ ಫಿಲಮ್ ಅಲ್ಲಿ ಜನಕ್ಕೆ ಏನ್ ಇಷ್ಟ, ಯಾಕೆಂದ್ರೆ ಪ್ರತಿಯೊಂದು ಶಾರ್ಟ್ ಫಿಲಮ್ ಅವ್ರು ಮಾಡಿರೋದೆಲ್ಲ ಗೆದ್ದಿದೆ. ಅಂದ್ರೆ ಎಫರ್ಟ್ ಅಷ್ಟೇ ಚೆನ್ನಾಗಿ ಮಾಡಿ ಬರ್ದ್ಬಿಟ್ಟು ಇದ್ ಮಾಡ್ತಾರೆ. ಸೊ ನಮ್ಮನ್ನ ಯಾವ ತರ ಜನಕ್ಕೆ ನಗಿಸೋ ಅಂತ ಕ್ಯಾರೆಕ್ಟರ್ನ ಮಾಡಿ ಜನರ ಮುಂದೆ ತಗೊಂಡೋಗ್ಬೋದು ಅಂತ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ ಸರ್. ಆ ತರ ಒಂದು ಕೆಲಸನ ಮಾಡಿದ್ದಾರೆ. ಅದಾದ್ಮೇಲೆ ನಮ್ ಅಂದ್ರೆ ನಾ ಇವ್ರನ್ನ ಈ ತರ ಮಾಡಿಸ್ಬೇಕು, ಜನರು ಈ ತರ ಮಾಡಿದ್ರೆ ನಗ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇಂದ ನಮಗೆ ಮಾಡಿಸಿದ್ದಾರೆ. ಅದಾದ್ಮೇಲೆ ನಮ್ಗೆ ಈ ಸಿನಿಮಾ ಅಂದ್ರೆ ಇಷ್ಟು ದಿನ ಶಾರ್ಟ್ ಫಿಲಮ್ ಅಲ್ಲಿ ಏನೋ ಒಂದು ಸ್ಟೆಪ್ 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 ಹತ್ಕೊಂಡು ಹೋಗ್ತಾ ಇದೀವಿ. ಶಾರ್ಟ್ ಫಿಲಮ್ ಅಲ್ಲಿ ಸ್ಟೆಪ್ಗಿಂತ ಒಂದು ಸಿನಿಮಾ ಇಂಡಸ್ಟ್ರಿಲಿ ಸಿನಿಮಾ ಇಂಡಸ್ಟ್ರಿ ಒಂದು ಸ್ಟೆಪ್ ಹಿಂಗೆ ಇಡ್ತಾರೆ ಗೊತ್ತಾ, ಒಂದು ಸ್ಟಾರ್ಟ್ ಅಂತ ಏನೋ ಒಂದು ಸಿಗುತ್ತೆ ಗೊತ್ತಾ, ಆ ಸ್ಟಾರ್ಟ್ ಈ ಅಮೃತಾಂಜನ್ ನಮ್ಗೆ ಸರ್. ಅದೇ ಅದನ್ನ ಯೋಚನೆ ಮಾಡ್ಬೇಕು ಸರ್. ಆಕ್ಚುಲಿ ಇಂಡಸ್ಟ್ರಿ ಪರಿಸ್ಥಿತಿ ಅಂದ್ರೆ ಗೊತ್ತಿಲ್ಲ ಯಾವ ತರ, ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡಕ್ ಹೋಗೋದಿಲ್ಲ. ಅಂದ್ರೆ ನಾವೇನಂದ್ರೆ ನಾವೊಂದು ಆಸೆ ಪಟ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಅಷ್ಟೇ, ಬಂದು ಯಾರಾದ್ರೂ ಒಬ್ರು ಕಂಟೆಂಟ್ ನೋಡ್ಬಿಟ್ಟು ಸಪೋರ್ಟ್ ಮಾಡ್ಬೋದಲ್ವಾ ಅಂತ. ಅಂದ್ರೆ ಏನು ನೋಡ್ದೇನೆ ಏನೋ ಶಾರ್ಟ್ ಫಿಲಮ್ ಎಲ್ಲ ಗೆದ್ದಿದೆ ಇವ್ರದೆಲ್ಲ ಜನಕ್ಕೆ ಇಷ್ಟ ಆಗಿದ್ದಾರೆ ಅಂತ ಸಪೋರ್ಟ್ ಮಾಡೋದ್ ಬೇಡ. ನಾವು ಕಂಟೆಂಟ್ನ ತೋರಿಸ್ತೀವಿ ನಿಮ್ಗೆ, ನಿಮ್ಗೆ ಏನ್ ಬೇಕು, ಟ್ರೈಲರ್ ಬೇಕಾ, ಸಿನಿಮಾ ಬೇಕಾ, ಒಂದ್ಸಲಿ ತೋರಿಸ್ತೀವಿ. ನೀವು ನಿಮ್ಗೆ ಆಮೇಲೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಬೇಕಾದ್ರೆ ಅವರು ಡಿಸೈಡ್ ಮಾಡ್ಕೋಬಹುದು. ನಾವೆಲ್ಲೂ ಹೇಳಲ್ಲ ಇವ್ರು ನೋಡ್ಬಿಟ್ಟು ಇಷ್ಟ ಆಗ್ಲಿಲ್ಲ ಬಂದ್ಬಿಟ್ಟು ಇದು ಮಾಡ್ಲಿಲ್ಲ, ಯಾಕೆಂದ್ರೆ ನಾವು ಅಷ್ಟು ಕಾನ್ಫಿಡೆನ್ಸ್ ಇದೀವಿ ನಮ್ಮ ಸಿನಿಮಾ ಮೇಲೆ. ಅವ್ರು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟಪಟ್ಟೆ ಬಿಡ್ತಾರೆ, ಅವ್ರು ಮುಂದೆ ನಿಂತ್ಕೊಂಡು ಬಂದ್ಬಿಟ್ಟು ಸಿನಿಮಾ ಪ್ರಮೋಟ್ ಮಾಡೇ ಮಾಡ್ತಾರೆ ಅನ್ನೋದೊಂದು. ಗೊತ್ತಿಲ್ಲ ಸರ್, ಮತ್ತೆ ಅಲ್ಲಿಗೆ ಬಂದು ಇಲ್ಲ, ಅದು ಏನಂದ್ರೆ ಓಕೆ ಅವ್ರಿಗೂ ನಾವು ಅವ್ರನ್ನೂ ಇದು ಮಾಡೋಕ್ಕಾಗಲ್ಲ. ನಾವು ನಮ್ಮ ಸಿನಿಮಾ ಪ್ರಮೋಷನ್ಗೆ ಅಂತ ಕೂತಿದೀವಿ, ನಾವು ನಮ್ಗೆ ಬೇರೆ ದಾರಿ ಇಲ್ಲ. ನಮಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಪ್ರಮೋಷನ್ ಮಾಡಿ ಅಷ್ಟು ಶಕ್ತಿ ನಮ್ಗೆ ಇವಾಗಿಲ್ಲ. ಇದ್ದಿದ್ರೆ ನಾವು ಖಂಡಿತ ಮಾಡಿ ರೀಚ್ ಮಾಡ್ತಾ ಇದ್ವಿ. ನಮಗೆ ನಮ್ಮ ಕೈಲಿ ಎಷ್ಟು ಸಾಧ್ಯನೋ. ಇನ್ಮೇಲೆ ನಾವು ಇನ್ನು ಇನ್ನೊಂದು ಹತ್ತು ದಿನ ಇದೆ ಸರ್ ಟೈಮು, ನಾವು ಫೀಲ್ಡ್ಗೆ ಇಳಿದು ಎಲ್ಲೆಲ್ಲಿಗೆ ಆಗುತ್ತೋ ನಾವೇ ಫೀಲ್ಡ್ಗೆ ಇಳಿದು ಹೋಗಿ, ಅಂದ್ರೆ ಈಗ ನಾವು ಒಂದು ಮದುವೆಗೆ ಆದ್ರೆ ಇನ್ವಿಟೇಷನ್ ಮನೆ ಮನೆಗೆ ಹೋಗಿ ಕೊಡ್ತೀವಲ್ವ ಸರ್. ಸೊ ಸಿನಿಮಾನು ಅಂದ್ರೆ ಹಂಗೇನೆ, ನಾವೆಲ್ಲೋ ಒಂದ್ ಕಡೆ ಕುತ್ಕೊಬಿಟ್ಟು ಬನ್ನಿ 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 ಅಂತಂದ್ರೆ ಅದು ಅಷ್ಟು ಚೆನ್ನಾಗಿರಲ್ಲ. ನಾವು ಹೋಗಿ ಕಾಲೇಜ್ಗಾಗಿರ್ಬೋದು ಎಲ್ಲ ಕಡೆ, ಅಂದ್ರೆ ಇನ್ನೊಂದೇನಂದ್ರೆ ಕಾಲೇಜಲ್ಲಿ ಈ ಟೈಮಲ್ಲಿ ಫಂಕ್ಷನ್ಗಳು ಯಾವುದು ನಡೆಯಲ್ಲ. ಅಂದ್ರೆ ಇವಾಗ ಸ್ಟಾರ್ಟ್ ಆಗ್ತಾ ಇರೋದು ಕಾಲೇಜ್ಗಳೆಲ್ಲ ರಜಾ ಮುಗಿಸಿ. ಸೊ ಹಂಗಾಗಿರೋದ್ರಿಂದ ನಾವೊಂದು ಟ್ಯಾಬ್ಲೋ ಏನಾದರೂ ಇಟ್ಕೊಂಡು ಹೋಗಿ ಜ ಹುಡುಗರ್ನ, ಯಾಕೆಂದ್ರೆ ಎಲ್ಲ ಏಜ್ ಗ್ರೂಪ್ ಅವ್ರಿಗೂ ಇಷ್ಟ ಆಗುವಂಥ ಸಿನಿಮಾ ಸರ್ ಇದು. ಅಂದ್ರೆ ಒಂದು ಅದ್ಭುತವಾಗಿರುವಂಥ ಸಿನಿಮಾ ಮಾಡಿದೀವಿ, ಇದನ್ನ ಉಳಿಸ್ಕೊಳಕ್ ನಾವ್ ಏನ್ ಪ್ರಯತ್ನ ಮಾಡ್ಬೇಕು ನಾವು ಮಾಡ್ತಾ ಇದೀವಿ ಸರ್.